ಮೈಸೂರಿನಲ್ಲಿ ಇವತ್ತು ವಿಜೃಂಭಣೆಯ ವಿಜಯದಶಮಿ. ಹಾಗಾಗಿ ಎಲ್ಲರ ಚಿತ್ತ ಮೈಸೂರು ಕಡೆಗೆ. ಜಂಬೂ ಸವಾರಿ ನೋಡೋದಕ್ಕೆ ಸಾರ್ವಜನಿಕರು ತಂಡೋಪತಂಡವಾಗಿ ಆಗಮಿಸ್ತಾ ಇದ್ದಾರೆ. ಆಗ್ಲೇ ಹೇಳಿದ್ನಲ್ಲ, ಲಕ್ಷ ಲಕ್ಷ ಜನ ಸೇರ್ತಾರೆ. ಬೆಳಗ್ಗೆಯಿಂದಲೇ ಅರಮನೆ ಮುಂಭಾಗ ಜನ ಜಮಾಯಿಸ್ತಿದ್ದಾರಂತೆ. ಸ್ವಲ್ಪ ಸಮಯ ಆದ್ರೆ ಸಾಕು, ಜಾಗ ಸಿಗಲ್ಲ, ನಿಲ್ಲಕ್ಕಾಗಲ್ಲ, ನೋಡಕ್ಕಾಗಲ್ಲ ಅಂತ. ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲೇ ಆಸೀನರಾಗ್ತಿದ್ದಾರೆ ಸಾರ್ವಜನಿಕರು. ಪಾಸ್ ಇದ್ದವರಿಗೆ ಆಸನದ ವ್ಯವಸ್ಥೆ ಮಾಡ್ಬಿಟ್ಟಿದ್ದಾರೆ ಪೊಲೀಸರು. ಪಾಸ್ ಇರಬೇಕು ಒಳಗಡೆ ಹೋಗ್ಬೇಕು ಅಂತ ಅಂದ್ರೆ, ಅಲ್ಲಿ ಕೂತ್ಕೊಂಡು ನೋಡ್ಬೇಕು ಅಂದ್ರೂ ಪಾಸ್ ಬೇಕು ನಿಮ್ಗೆ. ಜಂಬೂ ಸವಾರಿ ನೋಡೋದಕ್ಕೆ ಪಾಸ್ ಇಲ್ಲದವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಮಾಡ್ಲಾಗತ್ತೆ. ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲೇ ಎರಡೂ ಬದಿ ಬ್ಯಾರಿಕೇಡ್ ಅನ್ನ ಅಳವಡಿಕೆ ಮಾಡ್ಲಾಗತ್ತೆ. ಅದನ್ನ ನುಗ್ಗಿ ಒಳಗಡೆ ಹೋಗಬಾರ್ದು ಅಂತ. ಅಂದ್ರೆ ಸಿಸ್ಟಮೆಟಿಕ್ ಆಗಿ ಎಲ್ಲಾ ರೀತಿಯ ಸಿದ್ಧತೆಗಳು ಆಗಿರುತ್ತೆ. ಪಾಸ್ ಇದ್ರೆ ನೇರವಾಗಿ ಕೂತ್ಕೊಂಡು ಆಸನಗಳ ವ್ಯವಸ್ಥೆ ಇರುತ್ತೆ. ಆ ರೋದಲ್ಲಿ ಕೂತ್ಕೊಂಡು ನೀವು ದೃಶ್ಯಗಳನ್ನ ಕಣ್ತುಂಬಿಕೊಳ್ಬಹುದು. If suppose pass ಇಲ್ಲ ಅಪ್ಪ, ನಾವು ಬೇರೆ ಊರುಗಳಿಂದ ಬಂದ್ಬಿಟ್ಟಿದ್ದೀವಿ, ನೋಡ್ಲೇಬೇಕು ಜಂಬೂ ಸವಾರಿ ಅಂತ ನೀವು ಕಾಯ್ತಾ ಇದ್ರೆ ನಿಮಗೆ ಒಂದು ಪ್ರತ್ಯೇಕವಾಗಿ ವ್ಯವಸ್ಥೆ ಮಾಡಿರ್ತಾರೆ. ಆ ಜಾಗದಲ್ಲಿ ನಿಂತ್ಕೊಂಡು ಈ ಜಂಬೂ ಸವಾರಿ ಕಣ್ತುಂಬಿಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಹಾಗಾದ್ರೆ ಜಂಬೂ ಸವಾರಿಗೆ ಸಂಬಂಧಪಟ್ಟಂತೆ ಅಟ್ ಪ್ರೆಸೆಂಟ್ ಯಾವ ರೀತಿ ಸಿದ್ಧತೆ ಭದ್ರತೆಗಳ ಆಗಿದೆ, ಅಲ್ಲಿನ ವ್ಯವಸ್ಥೆಯ ಕುರಿತು ಒಂದು ಪ್ರತ್ಯಕ್ಷ ವರದಿಯನ್ನ ನಮ್ಮ ಹಿರಿಯ ಪ್ರತಿನಿಧಿ ಉಲ್ಲಾಸ್ ಎಸ್ ಕಿರುವಾಸೆ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಕ್ಷಣಗಣನೆ ಆರಂಭ ಆಗಿದೆ. ಇವತ್ತು ಸಂಜೆ ಜಂಬೂ ಸವಾರಿಯನ್ನು ಕೂಡ ಆಗತ್ತೆ. ಸೊ ಸದ್ಯ ನಾನಿರುವಂತದ್ದು ಬಲರಾಮ ದ್ವಾರದ ಬಳಿ ಇದ್ದೀನಿ. ಇಲ್ಲಿ ಯಾವ ರೀತಿಯಾದಂತಹ ಒಂದು ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನನ್ನ ಎಡಭಾಗದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಅಂಬಾರಿ ಹೊತ್ತಂತಹ ಆನೆ ಇದೇ ಒಂದು ಮಾರ್ಗದಲ್ಲಿ ಸಾಗತ್ತೆ. ಹೀಗಾಗಿ ಬೆಳಗ್ಗೆಯಿಂದಲೇ ಸಾರ್ವಜನಿಕರು ಈ ಒಂದು ಸ್ಥಳದಲ್ಲಿ ಜಮಾಯಿಸಿರುವಂತದ್ದು. ಯಾಕೆಂತಂದ್ರೆ ವರ್ಷಕ್ಕೊಮ್ಮೆ ನಡೆಯುವಂತಹ ವಿಶ್ವವಿಖ್ಯಾತ ಜಂಬೂ ಸವಾರಿ ಏನಿದೆ ಅದನ್ನ ಹತ್ತಿರದಿಂದ ಕಣ್ತುಂಬಿಸ್ಕೊಳ್ಬೇಕು, ಆ ತಾಯಿ ಚಾಮುಂಡಿಯನ್ನ ಹತ್ತಿರದಿಂದ ನೋಡ್ಬೇಕು ಅನ್ನುವಂತಹ ಒಂದು ಕಾತರದಲ್ಲಿ ನಿನ್ನೆ ಸಂಜೆಯಿಂದಲೇ ಮೈಸೂರಿಗೆ ಬರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಆ ಜೊತೆಗೆ ಪೊಲೀಸರು ಬಿಗಿ ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. ಯಾಕೆಂತಂದ್ರೆ ಜಂಬೂ ಸವಾರಿ ಸಾಗುವಂತಹ ಮಾರ್ಗ ಆಗಿರೋದ್ರಿಂದ ರಸ್ತೆಯ ಎರಡೂ ಬದಿಗಳಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಲಾಗಿರುವಂತದ್ದು. ಜೊತೆಗೆ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಪಾಸ್ ಇರುವಂತಹ ಯಾರಿದ್ದಾರೆ ಪಾಸು ಅವ್ರು ಮಾತ್ರ ಈ ಒಂದು ಆಸನದ ಒಳಗಡೆ ಕೂರ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗಿದೆ. ಅದನ್ನ ಹೊರತುಪಡಿಸಿದ್ರೆ ಉಳಿದಂತಹ ಪಾಸ್ ಇಲ್ಲದೆ ಯಾರಾದ್ರೂ ಜಂಬೂ ಸವಾರಿಯನ್ನ ನೋಡ್ಬೇಕು ಅನ್ನುವಂತಹ ಸಾರ್ವಜನಿಕರಿಗೆ ಇಲ್ಲಿ ಅವಕಾಶವನ್ನ ಕಲ್ಪಿಸಿ ಇರೋದಿಲ್ಲ. ಇದನ್ನ ಹೊರತುಪಡಿಸಿದ್ರೆ ಬೇರೆ ಅಂದ್ರೆ ಜಂಬೂ ಸವಾರಿ ಸುಮಾರು ಐದರಿಂದ ಆರು ಕಿಲೋಮೀಟರ್ ಏನ್ ಸಾಗತ್ತೆ, ಆ ಒಂದು ಮಾರ್ಗದಲ್ಲಿ ರಸ್ತೆ ಎರಡೂ ಬದಿಗಳಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಲಾಗಿದೆ. ಆ ಒಂದು ಜಾಗದಲ್ಲಿ ಸಾರ್ವಜನಿಕರು ಜಂಬೂ ಸವಾರಿಯನ್ನ ಮೆರವಣಿಗೆನ ಹತ್ರದಿಂದ ಕಣ್ತುಂಬಿಸ್ಕೊಳ್ಬಹುದು. ಅದನ್ನ ಹೊರತುಪಡಿಸಿದ್ರೆ ಈಗಾಗಲೇ ಸಂಜೆ ಜಂಬೂ ಸವಾರಿಗೆ ಚಾಲನೆ ಸಿಗುವಂತದ್ದು, ಅಂದ್ರೆ ಅರಮನೆ ದ್ವಾರದಿಂದ ಹೊರಡುತ್ತೆ. ಅದಾದ ಬಳಿಕ ಸಾ ಜಂಬೂ ಸವಾರಿ ಏನ್ ಸಾಗತ್ತೆ, ಈಗಾಗಲೇ ಬ್ಯಾರಿಕೇಡ್ ಗಳನ್ನ ಹಾಕಲಾಗಿದೆ. ಸಾರ್ವಜನಿಕರು ಬೆಳಗ್ಗೆಯಿಂದನೇ ಬಂದು ಆಸ ಪಾಸನ್ನ ಪಡೆದಿರುವಂತಹ ಸಾರ್ವಜನಿಕರು ಬೆಳಗ್ಗೆಯಿಂದನೇ ಬಂದು ಆಸೀನರಾಗಿದ್ದಾರೆ. ಯಾಕೆಂತಂದ್ರೆ ಲೇಟ್ ಆಗಿ ಬಂದ್ರೆ ನಮ್ಗೆ ಹಿಂದೆ ಹಿಂದಿನ ಆಸನ ಸಿಗುತ್ತೆ, ಹತ್ರದಿಂದ ನಾವು ಮುಂದ್ಗಡೆ ಸೀಟಲ್ಲಿ ಕೂತು ನಾವು ಜಂಬೂ ಸವಾರಿಯನ್ನ ನೋಡ್ಬೇಕು. ಹಾಗಾಗಿ ನಾವು ಬೆಳಗ್ಗೆಯಿಂದನೇ ಬಂದಿದ್ದೀವಿ ಅನ್ನುವಂತಹ ಒಂದಷ್ಟು ಸಾರ್ವಜನಿಕರು ಹೇಳಿದ್ರು. ಇನ್ನೊಂದಿಷ್ಟು ಸಾರ್ವಜನಿಕರು ಇಲ್ಲ, ನಾವು ನಿನ್ನೆನೆ ಬಂದ್ವಿ, ಯಾಕೆಂತಂದ್ರೆ ನಾವು ಲೇಟ್ ಆಗಿ ಬಂದ್ರೆ ನಮ್ಗೆ ನಮ್ಮ ಹಿಂದಿನ ಚೇರ್ ನಮಗೆ ಸಿಗುತ್ತೆ. ಹಾಗಾಗಿ ನಾವು ಇವತ್ತು ಬೆಳಗ್ಗೆನೆ ಬಂದು ಇಲ್ಲಿ ಆ ಕೂತಿದೀವಿ ಅನ್ನುವಂತ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಸಾರ್ವಜನಿಕರು ಸಾವ್ ಲಕ್ಷಾಂತರ ಸಂಖ್ಯೆಯಲ್ಲಿ ಬರೋ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಎಲ್ಲಿ ಜಂಬೂ ಸವಾರಿ ಸಾಗುತ್ತೆ, ಜೊತೆಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಿ ಸೇರ್ತಾರೆ ಅಂತಹ ಸ್ಥಳಗಳಲ್ಲಿ, ಅಂತಹ ಆಯಕಟ್ಟಿನ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಕೆ ಮಾಡುವಂತ ಕೆಲಸವನ್ನ ಮೈಸೂರು ಪೊಲೀಸರು ಮಾಡಿದ್ದಾರೆ. ಸೊ ಅಂತಿಮವಾಗಿ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು, ಸಾರ್ವಜನಿಕರಿಗೂ ಕೂಡ ಅವರಿಗೆ ನಿರಾಸೆ ಆಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕ್ಬಿಟ್ಟು ಬರುವಂತ ಎಷ್ಟೇ ಸಾರ್ವಜನಿಕರು ಬಂದ್ರು ಕೂಡ ಅವರಿಗೂ ಅವರಿಗೆ ಹತ್ರದಿಂದ ಜಂಬೂ ಸವಾರಿಯನ್ನ ಹತ್ರದಿಂದ ಕಣ್ತುಂಬಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲಿ ಬನ್ನಿ ಮಂಟಪದವರೆಗೂ ಬ್ಯಾರಿಕೇಡ್ ಗಳನ್ನ ಹಾಕುವಂತಹ ವ್ಯವಸ್ಥೆಗಳನ್ನ ಮಾಡಿ ಸಾರ್ವಜನಿಕರು ಆ ಒಂದು ಸ್ಥಳಗಳಲ್ಲಿ ಪಾಸ್ ಇದ್ದವರಿಗೆ ಅರಮನೆಯ ಒಳಗಡೆ ಆಗಿರ್ಬೋದು ಇಲ್ಲಿ ಆಸನದ ವ್ಯವಸ್ಥೆ ಇರುತ್ತೆ. ಪಾಸ್ ಇಲ್ದಿತಿ ಇರುವಂತವ್ರು ಜಂಬೂ ಸವಾರಿ ಸಾಗುವಂತಹ ಮಾರ್ಗದಲ್ಲಿ ಹಾಕಿರುವಂತಹ ಬ್ಯಾರಿಕೇಡ್ ಗಳೇನಿದಾವೆ ಅಲ್ಲಿ ರಸ್ತೆ ಪಕ್ಕದಲ್ಲಿ ನಿಂತು ಆ ಜಂಬೂ ಸವಾರಿಯನ್ನ ಹತ್ರ ಹತ್ರದಿಂದ ಕಣ್ತುಂಬಿಸ್ಕೊಳ್ಬಹುದು ಅನ್ನುವಂತಹ ನಿಟ್ಟಲ್ಲಿ ಬೇಕಾದಂತಹ ವ್ಯವಸ್ಥೆಗಳನ್ನ ಮೈಸೂರು ಪೊಲೀಸರು ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ಉಲ್ಲಾಸ ಕಿರ್ವಾಸೆ, Guarantee News, ಮೈಸೂರು.